ಭುವನೇಶ್ವರಿಗೆ ನಾನು ಯಾವುದೋ ಒಂದು ಕನ್ನಡ ಸಂಘಟನೆಗೆ ಒಂದು ಕಾರ್ಯಕ್ರಮ ಕರೆದಿದ್ರು ಅಣ್ಣ ಹೋದೆ ಅವನು ಸಂಘಟನೆಯ ಮುಖ್ಯಸ್ಥ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತಿದ್ದ ನಾನು ಕೇಳಿದೆ ಏನ್ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಇನ್ನು ಹೇಳದವ್ರು ಯಾರು ಅಂತೆ ಅವ್ನು ಸ್ವಲ್ಪ ತಲೆ ಕರ್ಕೊಂಡು ಅಣ್ಣ ಇನ್ಯಾರು ವಿಷ್ಣುವರ್ಧನ್ ಹೇಳಿದ್ದು ಅಂತ ನಾನು ಏಯ್ ಸರಿಯಾಗಿ ಯೋಚನೆ ಮಾಡಿ ಹೇಳ್ರಿ ವಿಷ್ಣುವರ್ಧನ್ ಅಲ್ಲ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಮೊದ್ಲು ಹೇಳ್ದವ್ರು ಯಾರು ಅಂತ ರಾಜ್ಕುಮಾರ್ ಇರ್ಬೇಕ ಅಂತ ತೀರಾ ಇನ್ನೊಬ್ಬ ಯಾರೋ ಇದ್ದು ಅಣ್ಣ ದರ್ಶನ್ ಅಂತ ಆಮೇಲೆ ನಾನು ಹೇಳಿದೆ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳಿಗೆ ಮೊದಲು ಈ ಸಮಾಜಕ್ಕೆ ಕೊಟ್ಟವು ಇವತ್ತದು ವೇದವಾಕ್ಯ ಅದೊಂದು ರೀತಿ ರಾಜ್ಯೋತ್ಸವ ಬಂದ್ರೆ ಒಂದ್ ತಿಂಗಳು ಎಲ್ಲರೂ ಅದೇ ಘೋಷಣೆ ಹೋಗ್ತಾರೆ ಆದ್ರೆ ಅದನ್ನ ಯಾರು ಕೊಟ್ಟರು ಅಂತ ಗೊತ್ತಿಲ್ಲ ನಮ್ಗೆ ಇದನ್ನ ಕೊಟ್ಟದ್ದು ಕನ್ನಡದ ಕವಿ ಕುವೆಂಪು ರಾಮಾಯಣ ದರ್ಶನಂ ರಾಮಾಯಣ ದರ್ಶನಂ ಅನ್ನೋ ಮಹಾಕಾವ್ಯವನ್ನ ಬರಿಬೇಕಾದ್ರೆ ಈ ಕಾವ್ಯವನ್ನ ಯಾರಿಗೆ ಅರ್ಪಿಸ್ಬೇಕು ಯಾರಿಗೆ ಅರ್ಪಿಸಬೇಕು ಗುರು ವೆಂಕಣ್ಣಯ್ಯನವರಿಗೆ ಅಂತ ನಾವು ಭಾವಿಸ್ತೀವಿ ಇಲ್ಲ ಅವ್ರು ಹೇಳ್ತಾರೆ ಹೋಮರ್ಗೆ ವರ್ಜಿಲೆಗೆ ಹೋಮರ್ ಈ ದೇಶದ ಕವಿಯಲ್ಲ ವರ್ಜಿಲೆ ಈ ದೇಶದ ಕವಿಯಲ್ಲ ಡಾಂಟೆ ಈ ದೇಶದ ಕವಿಯಲ್ಲ ಹೋಮರ್ಗೆ ವರ್ಜಿಲೆಗೆ ಡಾಂಟೆ ಮೇಣ್ ಮಿಲ್ಟನ್ಗೆ ನಾರಣಪ್ಪಂಗೆ ಮೇಣ್ ಋಷಿ ವ್ಯಾಸ ಭಾಸ ಭವಭೂತಿ ಮೇಣ್ ಕಾಳಿದಾಸಾಧ್ಯ ನರಹರಿ ತುಳಸಿದಾಸ ಕೃತಿವಾಸಾದಿ ಎನ್ನಯ್ಯ ಪಿರ್ದೋಸಿ ಕಂಬ ಅರವಿಂದರಿಗೆ ಹಳಬರಿಗೆ ಹೊಸಬರಿಗೆ ಹಿರಿಯರಿಗೆ ಕಿರಿಯರಿಗೆ ಕಾಲದೇಶದ ನುಡಿಯ ಜಾತಿಯ ವಿಭೇದ ನಮ್ ಲೆಕ್ಕಿಸದೆ ಜಗತಿ ಕಲ್ಯಾಣಾಚಾರ್ಯರಿಗೆಲ್ಲ ಜ್ಯೋತಿ ಏರ್ಪಡೆಯಲ್ಲಿ ಭಗವದ್ ವಿಭೂತಿಯಂ ದರ್ಶಿಸುತ್ತಾ ಮುಡಿಬಾಗಿ ಮಣಿದು ಕೈ ಜೋಡಿಸುವೆ ನಾನ್ ಲೋಕಗುರು ಕೃಪೆ ಬರಲಿ ಲೋಕ ಕವಿ ಕೃಪೆ ತರಲಿ ಲೋಕ ಹೃದಯದ ಬಯಕೆ ಆಶೀರ್ವಾದ ವಹಿಸರಲಿ ಮಣಿದಿರಲಿ ಮುಡಿ ಮತ್ತು ಮುಗಿದಿರಲಿ ಕೈ ಮಡಿಯಾಗಿರಲಿ ಬಾಳ್ವೆ ಜೈಸುಗೇರಸಿರಶಾಂತಿ ದೊರೆ ಕೊಡುಗೆ ಸಿರಿ ಕನ್ನಡ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಸಿರಿಗನ್ನಡಂ ಬಾಳ್ಗೆ ಈ ಮಾತನ್ನ ಇಡೀ ಕರ್ನಾಟಕಕ್ಕೆ ಕೊಟ್ಟ ಕವಿ ಯಾರಾದ್ರೂ ಇದ್ರೆ ಕನ್ನಡಿಗರು ನಮ್ಗೆ ಗೊತ್ತಿರಬೇಕು ಇದನ್ನ ಕೊಟ್ಟವ್ರು ಯಾರು ಸಿನಿಮಾ ನಟರಲ್ಲ ಇದನ್ನ ಕೊಟ್ಟವರು ನಾಡಕವಿ ರಾಷ್ಟ್ರ ಕವಿ ಈ ಇಡೀ ಭಾರತ ಅಚ್ಚರಿಯಿಂದ ತಿರುಗಿ ನೋಡಬಹುದಾದಂತಹ ಒಂದು ಮಹಾನ್ ಸಾಹಿತ್ಯ ಮೇರು